ಎಲ್ಲರಿಗೂ ನಮಸ್ಕಾರ. ರಕ್ತ ಕಡಿಮೆ ಇದ್ದಾಗ ರಕ್ತ ಹೆಚ್ಚಿಸುವ ಸಲುವಾಗಿ ಮಕ್ಕಳಲ್ಲಾಗಿರ್ಬಹುದು ಅಥವಾ ಹೆಣ್ಣು ಮಕ್ಕಳಲ್ಲಾಗಿರ್ಬಹುದು ಅಥವಾ ಗಂಡು ಮಕ್ಕಳಲ್ಲಾಗಿರ್ಬೋದು, ರಕ್ತ ಯಾರಿಗೆ ಕಡಿಮೆ ಇದ್ರೂ ಕೂಡ ರಕ್ತವನ್ನು ಹೆಚ್ಚಿಸುವ ಸಲುವಾಗಿ ನಮ್ಗೆ ರಕ್ತ ಕಡಿಮೆ ಇದ್ದಾಗ ಫುಲ್ ಆಯಾಸ ಇರುತ್ತೆ, ಸುಸ್ತು ಇರುತ್ತೆ ಮತ್ತು ಟೈರ್ಡ್ನೆಸ್ ಇರುತ್ತೆ ಮತ್ತು ಊಟನ ಸರಿಯಾಗಿ ಹೋಗೋದಿಲ್ಲ, ನಮ್ಗೆ ಹಸುವಿನ ಆಗೋದಿಲ್ಲ ಮತ್ತು ಮುಖ ಎಲ್ಲ ಎಲ್ಲೆಲ್ಲೋ ಆಗಿರುತ್ತೆ ಮತ್ತು ಎಲ್ಲಾ ಕಡೆ ಪಫ್ನೆಸ್ ಬಂದ್ಬಿಡುತ್ತೆ. ನಮಗೆ ಫುಲ್ ಬಾಡಿ ಎಲ್ಲ ನಮಗೆ ಸುಸ್ತು, ಆಯಾಸ ಮತ್ತು ಲಾಸ್ ಆಫ್ ಅಪಟೈಟಿಸ್ ಇರುತ್ತೆ. ಸೊ ಅಂತ ಸಂದರ್ಭದಲ್ಲಿ ನಾವು ಮುನಕ್ಕನ ತಂದು, ರಕ್ತ ಕಡಿಮೆ ಇದ್ದಾಗ ಮುನಕ್ಕನ ತಂದು 6 ಮುನಕ್ಕನ ನೀವು 6 ಮುನಕ್ಕನ ಅರ್ಧ ಗ್ಲಾಸ್ ನೀರಲ್ಲಿ ನೆನೆಯಲು ಬಿಡಿ. 6 ಮುನಕ್ಕನ ನೀವು ಅರ್ಧ ಗ್ಲಾಸ್ ನೀರಿನಲ್ಲಿ ನೆನೆಯಕಿಡಿ. ಇವತ್ ನೈಟ್ ನೀವು ಹಾಕಿದ್ರೆ ಅಂದ್ರೆ ಬೆಳಗ್ಗೆವರೆಗೆ ಹಾಗೆ ಬಿಡಿ. ಬಿಟ್ಟ ನಂತರ ಬೆಳಗ್ಗೆ ಎದ್ದ ತಕ್ಷಣ ಬಿಫೋರ್ ಬ್ರೇಕ್ಫಾಸ್ಟ್ ಅವು ನೆನೆಸಿಟ್ಟಿರುವ ಮುನಕ್ಕ ಅನ್ನ ತಿಂದು ನಂತರ ಅವು ನೀರನ್ನಿದೆಯಲ್ಲ ಆ ನೀರನ್ನು ಸೇವಿಸುವುದರಿಂದ, ನೆನೆಸಿಟ್ಟಿರುವ ಮುನಕ್ಕ ಮತ್ತು ಆ ನೀರನ್ನ ಸೇವಿಸುವುದರಿಂದ ಬಿಫೋರ್ ಬ್ರೇಕ್ಫಾಸ್ಟ್ ನೀವು ಸತತವಾಗಿ ಬಿಟ್ಟು ಬಿಡದೆ 1 ತಿಂಗಳಿಂದ 2 ತಿಂಗಳವರೆಗೂ ಸೇವಿಸುವುದರಿಂದ ನಿಮ್ಮ ದೇಹದಲ್ಲಿ ಯಾವುದೇ ರೀತಿಯಂತ ನಿಮ್ಮ ರಕ್ತ ಕಡಿಮೆ ಇದ್ರೂ ಕೂಡ, ಯಾವುದೇ ರೀತಿಯಂತ ಸಿವಿಯರ್ ಎನಿಮಿಯಾ ಇದ್ರೂ ಕೂಡ ನಿಮಗೆ ಫುಲ್ ಬ್ಲಡ್ ಇನ್ಕ್ರೀಸ್ ಆಗುತ್ತೆ, ನಿಮಗೆ ಹಸಿವೆ ಚೆನ್ನಾಗಾಗತ್ತೆ ಮತ್ತು ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ ಮತ್ತು ನಿಮ್ಮ ಬ್ಲಡ್ ಇನ್ಕ್ರೀಸ್ ಆಗುತ್ತೆ. ನ್ಯಾಚುರಲ್ ಆಗಿ ಯಾವುದೇ ರೀತಿಯಿಂದ ಸೈಡ್ ಎಫೆಕ್ಟ್ ಇಲ್ಲ ಅಂದ್ರೆ ಹಸಿವೆ ಹೆಚ್ಚಿಗಾಗತ್ತೆ ಮತ್ತು ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ ಮತ್ತು ಕಾನ್ಸ್ಟಿಪೇಷನ್ ಇದ್ರೂ ಕೂಡ ಕಾನ್ಸ್ಟಿಪೇಷನ್ ಮಲಬದ್ಧತೆ ಸಂಪೂರ್ಣ ಕಡಿಮೆ ಆಗತ್ತೆ, ನಿಮಗೆ ಡೈಜೆಷನ್ ಕೆಪಾಸಿಟಿ ಚೆನ್ನಾಗಾಗತ್ತೆ ಮತ್ತು ರಕ್ತ ಸಂಪೂರ್ಣವಾಗಿ ಚೆನ್ನಾಗಿ ಹೆಚ್ಚಿಗಾಗತ್ತೆ. 12ರಿಂದ 14 ಗ್ರಾಮ್ ವರೆಗೂ ನಿಮ್ಮ ಬ್ಲಡ್ ಇನ್ಕ್ರೀಸ್ ಆಗತ್ತೆ. ಹಾಗಾಗಿ ಇವತ್ ನೈಟ್ ನೀವು ಅರ್ಧ ಗ್ಲಾಸ್ ನೀರಿನಲ್ಲಿ 6 ಮುನಕನ ನೆನೆಸಿಡು ಬಿಡಿ, ನೆನೆಯಲು ಬಿಡಿ. ಬಿಟ್ಟ ನಂತರ ಬೆಳಗ್ಗೆ ಎದ್ದ ತಕ್ಷಣ ಬಿಫೋರ್ ಬ್ರೇಕ್ಫಾಸ್ಟ್ ಮುನಕ 6 ನೆನೆಸಿಟ್ಟಿರುವ ಮುನಕನ ತಿಂದು ನಂತರ ನೆನೆಸಿಟ್ಟಿರುವ ನೀರನ್ನ ಸೇವಿಸುವುದರಿಂದ ಸತತವಾಗಿ ಬಿಟ್ಟು ಬಿಡದೆ 2 ತಿಂಗಳು ಮಾಡೋದರಿಂದ ಯಾವುದೇ ರೀತಿಯಂತ ರಕ್ತ ಕಡಿಮೆ ಇದ್ರೂ ಕೂಡ ಸಂಪೂರ್ಣವಾಗಿ ರಕ್ತ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ಇದರಿಂದ ನಿಮ್ಗೆ ಹಸುವಿನ ಚೆನ್ನಾಗಾಗುತ್ತೆ, ಮಲಬದ್ಧತೆ ಸಂಪೂರ್ಣ ಹೊರಟೋಗುತ್ತೆ ಮತ್ತು ನಿಮ್ಮ ಬಾಡಿ ಯಾವಾಗ್ಲೂ ಎನರ್ಜೆಟಿಕ್ ಆಗಿರುತ್ತೆ ಮತ್ತು ಹೆಲ್ದಿ ಆಗಿರ್ತೀರ. ಹಾಗಾಗಿ ನಿಮ್ಮಲ್ಲಿ ರಕ್ತ ಸಂಪೂರ್ಣವಾಗಿ ಇನ್ಕ್ರೀಸ್ ಆಗುತ್ತೆ, 12ರಿಂದ 14 ಗ್ರಾಮ್ ವರೆಗೂ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ಈ ಮುನಕವನ್ನ ಎಲ್ಲರೂ ಡೈಲಿ ಲೈಫ್ ನಲ್ಲಿ ಬಳಸುವುದರಿಂದ ಬಹಳ ಅಂದ್ರೆ ಬಹಳ ಹೆಲ್ತ್ ಬೆನಿಫಿಟ್ ಆಗಿದೆ. ಈ ಹೆಲ್ತ್ ಟಿಪ್ಸ್ ನಿಮ್ಗೆ ಇಷ್ಟವಾದಲ್ಲಿ ಇದೇ ರೀತಿ ಮತ್ತಷ್ಟು ಹೆಲ್ತ್ ಟಿಪ್ಸ್ ಗಳಿಗಾಗಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಧನ್ಯವಾದಗಳು.